ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ನೂತನ ಅಧ್ಯಕ್ಷರಾಗಿ ಚಂದ್ರಶೇಖರ್ ಡಿ ಉಪ್ಪಾರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷರ ಆಯ್ಕೆಗೆ ನಡೆದ ಪ್ರಕ್ರಿಯೆಯಲ್ಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಸದಸ್ಯರುಗಳು ಒಮ್ಮತದ ನಿಲುವನ್ನು ಹೊಂದಿ ಅವಿರೋಧವಾಗಿ ಆಯ್ಕೆ ಮಾಡುವ ಕಾರ್ಯವನ್ನು ಮಾಡಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಚಂದ್ರಶೇಖರ್ ಡಿ ಉಪ್ಪಾರ್ ಮಾತನಾಡಿ, ತಾಲೂಕಿನ ಎಲ್ಲ ಪತ್ರಕರ್ತರನ್ನ ಸಮನ್ವಯತೆಯಿಂದ ಒಟ್ಟಿಗೆ ಸೇರಿಸಿಕೊಂಡು ಪ್ರಮುಖವಾಗಿ ವಸತಿ ಹಾಗೂ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಭವನ ನಿರ್ಮಾಣ ಮಾಡುವ ಸಲುವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಲಾಗುವುದು ಎಂದು ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಚಂದ್ರಶೇಖರ್ ಡಿ ಉಪ್ಪಾರ್ ತಿಳಿಸಿದರು.
ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಅಧ್ಯಕ್ಷನನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅದನ್ನು ನಾನು ಶಕ್ತಿ ಮೀರಿ ನನ್ನ ಆ, ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೋಸ್ಕರ ಶಕ್ತಿ ಮೀರಿ ಕೆಲಸ ಮಾಡ್ತೀನಿ. ಒಟ್ಟುಗೂಡಿಸಿ, ಇಲ್ಲಿ ಸ್ವಲ್ಪ ಲೋಪದೋಷಗಳಿದ್ದಾವೆ, ಸಮನ್ವಯತೆ ಕೊರತೆ ಇದೆ. ಆ ಕೊರತೆಯನ್ನು ನೀಗಿಸಿ ಎಲ್ಲ ಪತ್ರಕರ್ತರಿಗೂ ಸಮಾಜದಲ್ಲಿ ಒಂದು ಗೌರವ ದಕ್ಕುವಂಥ ಕೆಲಸ ನಾನು ಮಾಡಬೇಕು ಅಂತ ಒಂದು ಉದ್ದೇಶದಿಂದ ನಾನು ಅಧ್ಯಕ್ಷನಾಗಿದ್ದೀನಿ. ಮತ್ತು ವಸತಿಹೀನರಿಗೆ, ಅಂದರೆ ನಿರಾಶ್ರಿತರಿಗೆ, ನಮ್ಮ ಪತ್ರಕರ್ತರಲ್ಲಿ ಸಾಕಷ್ಟು ಜನ ಆಶ್ರಯ ಇಲ್ದಿರೆ ಬೇರೆ ಬೇರೆ ಬಾಡಿಗೆ ಮನೆಗಳಲ್ಲಿ ಜೀವನ ಮಾಡಿಕೊಂಡು ರಾತ್ರಿ ಹಗಲು ಕೆಲಸ ಮಾಡ್ತಿದ್ದಾರೆ. ಅಂಥವ್ರಿಗೆ ಒಂದು ನಿವೇಶನ, ಸರ್ಕಾರದಿಂದ ಒಂದು ನಿವೇಶನ ಕಲ್ಪಿಸ್ಕೊಡೋದ್ರೊಂದಿಗೆ ಒಂದು ಸಭೆ ಸಮಾರಂಭಗಳು ಮತ್ತೆ ಒಂದು ಪ- ಪತ್ರಿಕಾಗೋಷ್ಠಿ ನಡೆಸಲಿಕ್ಕಾಗಿ ಒಂದು ಭವನದ ಅವಶ್ಯಕತೆ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿದೆ. ಇವತ್ತು ಬೃಹದಾಕಾರವಾಗಿ ಬೆಳೀತಾ ಇರುವಂಥ ಕೂಗಳತೆ, ಬೆಂಗಳೂರು ರಾಜಧಾನಿಗೆ ಹತ್ತಿರವಾಗಿರುವಂಥ ಆ, ಕೂಗಳತೆ ದೂರದಲ್ಲಿರುವಂಥ ದೊಡ್ಡಬಳ್ಳಾಪುರದಲ್ಲಿ ಕ- ಕನಿಷ್ಠ ಒಂದು ಪತ್ರಿಕಾಗೋಷ್ಠಿ ಕರೀಲಿಕ್ಕೆ ಒಂದು ಪತ್ರಿಕಾ ಭವನ ಇಲ್ಲ, ಪ- ಪತ್ರಕರ್ತರ ಭವನ ಇಲ್ಲ. ಅದ ಅದನ್ನ ಒಂದು ನಿರ್ಮಿಸಬೇಕು. ಮತ್ತೆ ಎಲ್ಲ ಪತ್ರಕರ್ತರಿಗೂ, ಕಾರ್ಯನಿರತ ಪತ್ರಕರ್ತರಿಗೆ ಒಂದು ವಸತಿ ಯೋಜನೆಯಲ್ಲಿ ಅವರಿಗೆ ಒಂದು ಆ, ಮನೆ ಕಲ್ಪಿಸ್ಕೊಡ್ಬೇಕು ಅನ್ನೋದು ಮುಖ್ಯ ಉದ್ದೇಶ ನಾನು.